news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್. ಮಧುಗಿರಿ ಡಿಡಿಪಿಐ ಹಾಗೂ ಕೊರಟಗೆರೆ ಶಿಕ್ಷಣ ಇಲಾಖೆ ವಿರುದ್ಧ ಗರಂ ಆದ ಪರಂ. ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಸರ್ಕಾರಿ ಶಾಲೆಗಳ ಮಕ್ಕಳ ಸಂಖ್ಯೆ ಕಡಿಮೆಯಾಗಲು ಶಿಕ್ಷಕರ ಬೇಜವಾಬ್ದಾರಿತನವೇ ಕಾರಣ. ಡಿಡಿಪಿಐ ಹಾಗೂ ಕೊರಟಗೆರೆಯ ಶಿಕ್ಷಣ ಅಧಿಕಾರಿ ವಿರುದ್ಧ ಕೋಪಗೊಂಡ ಪರಮೇಶ್ವರ್. ನಾನು ಶಾಸಕನು ಸಚಿವನು ನಿಮಗೆ ಸರಿಯಾಗಿ ತಿಳಿದಿಲ್ಲ, ಇನ್ನು ಮಕ್ಕಳಿಗೆ ಏನ್ ಹೇಳ್ತೀರಾ? ಖಾಸಗಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಯಾಕೆ ಜಾಸ್ತಿ ಆಗ್ತಾ ಇದೆ? ಸರ್ಕಾರಿ ಶಾಲೆಗಳ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಎಂದು ಈಗ ಅರ್ಥವಾಗ್ತಾ ಇದೆ. ನನ್ನ ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಾ ಇದ್ದೀರಾ ಎಂದು ತಾಲೂಕಿನ ಅಗ್ರಹಾರ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಶಾಲಾ ಮಕ್ಕಳಿಗೆ ಪಠ್ಯಪುಸ್ತಕ ಸಮವಸ್ತ್ರ ವಿತರಣೆ ಕಾರ್ಯಕ್ರಮದಲ್ಲಿ ಶಿಕ್ಷಣ ಅಧಿಕಾರಿಗಳ ವಿರುದ್ಧ ಗ್ರಾಮದ ಜಿಲ್ಲಾ ಉಸ್ತುವಾರಿ ಸಚಿವ ಪರಮೇಶ್ವರ್. ಈ ಬಾರಿ ಎಸ್ಎಸ್ಎಲ್ಸಿ ಫಲಿತಾಂಶ ನೋಡಿದ್ರೆ ಅರ್ಥವಾಗುತ್ತೆ ಶಿಕ್ಷಣ ಇಲಾಖೆ ಎಷ್ಟು ಮಟ್ಟಿಗೆ ಜವಾಬ್ದಾರಿಯನ್ನ ತೆಗೆದುಕೊಂಡಿದೆ ಎಂದು. ಇದೇ ರೀತಿ ಮುಂದುವರೆದರೆ ಎಲ್ಲರನ್ನ ಸಸ್ಪೆಂಡ್ ಮಾಡಿ ಮನೆಗೆ ಕಳಿಸುತ್ತೇನೆ ಎಂದು ಶಿಕ್ಷಣ ಅಧಿಕಾರಿಗಳ ಮೇಲೆ ಬೇಸರವನ್ನ ವ್ಯಕ್ತಪಡಿಸಿದ ಗೃಹ ಸಚಿವರು, ಸರ್ಕಾರಿ ಶಾಲೆಗಳಲ್ಲಿ ಸರಿಯಾದ ಶಿಸ್ತು ಕಣ್ಮರೆಯಾಗಿದೆ. ಯಾವ ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿ ನಡೆಯುತ್ತಿದೆ ಎಂದು ಗಮನಿಸಿ ನಾನೇ ಖುದ್ದು ಕ್ರಮವನ್ನ ಕೈಗೊಳ್ಳುತ್ತೇನೆ ಎಂದು ಶಿಕ್ಷಕರಿಗೆ ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ ಗೃಹ ಸಚಿವ ಪರಮೇಶ್ವರ್.
ಒಂದು ಪುಸ್ತಕವನ್ನ ಸ್ವೀಕರಿಸ್ತಾ ಇದ್ದಾರೆ.
ಏ, ಇರೋ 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 ಪುಟ್ಟ ಇರೋ.
ಸಮವಸ್ತ್ರಗಳನ್ನ ವಿತರಣೆ ಮತ್ತು ಅಭಿನಂದನೆಗಳನ್ನ ಶಾಸಕರಿಗೆ ಸಲ್ಲಿಸ್ತಾ ಇದ್ದೀವಿ.
ಇರ್ಲಿ ಬಿಡಿ, ಇರ್ಲಿ ಬಿಡಿ, ನಾವಿಲ್ಲಿ ತೆಗೆದು ಬಿಡುವ. ಕುಡಿ ಕುಡಿ ಕುಡಿ.
ಬಹಳ ಕಡಿಮೆ ಆಗಿದೆ, ಬಹಳ ಕಡಿಮೆ ಆಗಿದೆ. ಮೂವತ್ತೈದು ನಲವತ್ತು ಪರ್ಸೆಂಟ್ ರಿಸಲ್ಟ್ ಯೋಚನೆ ಮಾಡಿದ್ವಿ. ಮೂವತ್ತೈದು ನಾವು ಸರ್ಕಾರದಲ್ಲಿ ತೀರ್ಮಾನ ತಗೊಂಡು ಇಪ್ಪತ್ತು ಮಾರ್ಕ್ಸ್ ಆಡ್ ಮಾಡಿದ್ರು, ನಿಮ್ಗೆ ಬೋನಸ್ ಕೊಟ್ರು ಇಪ್ಪತ್ತು ಮಾರ್ಕ್ಸ್. ಮುಂದೆ ಒಂದ್ ವೇಳೆ ಇಪ್ಪತ್ತು ಮಾರ್ಕ್ಸ್ ಕೊಡ್ಲಿಲ್ಲ ಅಂದ್ರೆ ಮೂವತ್ತೈದು ನಲವತ್ತು ಪರ್ಸೆಂಟ್ ಇಳಿತಾ ಇದೆ. ಅದರಿಂದ ಆ ಮಕ್ಕಳ ಭವಿಷ್ಯ ಹಾಳು ಮಾಡಬಾರ್ದು. ನೀವು ಯಾವ ರೈಟ್ ಇಲ್ಲ ರೀ ನಿಮ್ಗೆ. ನಿಮ್ಗೆ ಬೇರೆ ಏನಾರ ಮಾಡ್ಕೊಳ್ಳಿ, ನಿಮ್ಗೆ ರೈಟ್ ಇದೆ, ನಿಮ್ಮ ಹಕ್ಕದು. ಆದ್ರೆ ಆ ಮಕ್ಕಳ ಭವಿಷ್ಯ ಮಾಡಕ್ ನಿಮ್ಗೆ ಆ ಅಧಿಕಾರ ಇಲ್ಲ. ನಿಮ್ಗೆ you have no right to destroy their future. ಅದು ಮಾತ್ರ ಎಚ್ಚರಿಕೆಯಾಗಿ ಇಟ್ಕೊಳ್ಳಿ. ನೀವು ನಿಮ್ಮ ಮಕ್ಕಳನ್ನ ನೀವು ಓದ್ಸೋದಿಲ್ವಾ?
ನಿಮ್ಮ ಮಕ್ಕಳನ್ನ ನೀವು ಶಾಲೆಗೆ ಕರ್ಕೊಂಡೋಗಿ ಎಷ್ಟು ಮುತುವರ್ಜಿ ವಹಿಸಿ ಅವ್ರನ್ನ ದೊಡ್ಡವ್ರು ಮಾಡ್ಬೇಕು ಅಂತ ಹೋಗೋದಿಲ್ಲ. ಅದೇ ರೀತಿ ನಿಮ್ಮ ಈ ಮಕ್ಕಳು ಕೂಡ ಅಂತವ್ರು, ಅವರು ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ಕೆಲಸ ಮಾಡ್ಬೇಕು ಅಂತೇಳಿ ನಾನಿವತ್ತು ಸೂಚನೆಯನ್ನ ಕೊಡ್ತಾ ಇದ್ದೇನೆ. ಜೊತೆಗೆ ಇವತ್ತು ನಮ್ಮ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಇಡೀ ಜಿಲ್ಲೆನಲ್ಲಿ ಒಂದು ರೀತಿ ಬದಲಾವಣೆ ಆಗ್ಬೇಕು. ನಾನು ಶಿಕ್ಷಕರನ್ನ ಉದ್ದೇಶಿಸಿ ಮಾತನಾಡುವಾಗ ಹೇಳ್ತೇನೆ, ನಾನು ಯಾವ ರೀತಿ ನಿಮ್ಮ ನಿಮ್ಮನ್ನ ನಾವು ನಂಬಿದ್ದೇವೆ, ನಮ್ಮ ಮಕ್ಕಳು ನಿಮ್ಮನ್ನ ನಂಬಿದ್ದೇವೆ ಅನ್ನೋದನ್ನ ನಾನು ಹೇಳ್ತೇನೆ. ಹಾಗಾಗಿ ಇವತ್ತು ನಾನು ಬಹಳ ಸಂತೋಷದಿಂದ ಬಂದೆ. ಒಳಗಡೆ ಬಂದು ನೋಡಿದ್ರೆ ಇಲ್ಲಿ ಈ ರೀತಿ ವ್ಯವಸ್ಥೆಯನ್ನ ಸಹಿಸೋದಿಲ್ಲ ನಾನು. ಹಾಗಾಗಿ ಮಕ್ಕಳಿಗೆ ಭವಿಷ್ಯ ನಿರ್ಮಾಣ ಮಾಡ್ತಕ್ಕಂಥ ಈ ಕ್ಷೇತ್ರವನ್ನ ಎಚ್ಚರಿಕೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಗಳನ್ನ ಕೊಡ್ತಕ್ಕಂಥದ್ದು, ಪೌಷ್ಟಿಕ ಆಹಾರಗಳನ್ನ ಕೊಡ್ತಕ್ಕಂಥದ್ದು ಮತ್ತು ಅವರಿಗೆ ಬೇಕಾದಂತ ಪಠ್ಯ ಪುಸ್ತಕಗಳನ್ನ ಕೊಡ್ತಕ್ಕಂಥದ್ದು, ಶಾಲೆ ಚೆನ್ನಾಗಿರ್ಬೇಕು ಅಂತೇಳಿ ಶಾಲೆಯ ಕಟ್ಟಡಗಳನ್ನ ಮಾಡಿ ಅವಕ್ಕೆ ಬೇಕಾದಂತ ಸಲಕರಣೆಗಳನ್ನ ಮಾಡ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಸರ್ಕಾರ ಇವತ್ತು ಬಹಳ ಆದ್ಯತೆ ಮೇಲೆ ಸಾವಿರಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಮಾಡ್ತಾ ಇದೆ. ಆ ದೃಷ್ಟಿಯಲ್ಲಿ ಇವತ್ತು ಕೂಡ ತಮ್ಮ ಈ ಗ್ರಾಮದಲ್ಲಿ ಕಾರ್ಯಕ್ರಮವನ್ನ ಮಾಡಿ ಜನಸಮುದಾಯಕ್ಕೆ ಇದನ್ನ ತಿಳಿಸಬೇಕು ಅಂತ ಹೇಳಿ ಮಾಡಿದ್ದಾರೆ. ದುರ್ದೈವದ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಡಿ ಡಿ ಪಿ I ಆಗ್ಲಿ, ಈ ಶಾಲೆಯ ಉಪಾಧ್ಯಾಯರುಗಳಾಗ್ಲಿ ಬಹಳ ಕಾಟಾಚಾರದಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಯಾವ ಶಾಲೆ ತನ್ನ ಮಕ್ಕಳಿಗೆ ಪಠ್ಯಪುಸ್ತಕ, ಅದರ ಜೊತೆ ಜೊತೆಯಾಗಿ ನಮ್ಮ ಪರಿಸರ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ ಇದನ್ನೆಲ್ಲ ತಿಳಿಸ್ಕೊಡ್ತಕ್ಕಂಥದ್ದು ಈ ಉಪಾಧ್ಯಾಯರ ಕರ್ತವ್ಯ. ಇಲ್ಲಿ ಉಪಾಧ್ಯಾಯರೇ ಪ್ರಾರ್ಥನೆ ಮಾಡ್ತಾರೆ, ಮಕ್ಕಳಿಂದ ಪ್ರಾರ್ಥನೆ ಮಾಡಿಸೋದಿಲ್ಲ ನಿಮಗೆ. ಅದರಲ್ಲೇ ಗೊತ್ತಾಗ್ತದೆ ನೀವು ಎಷ್ಟು ಆಸಕ್ತಿ ಇಟ್ಕೊಂಡು ನೀವು ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾ ಇದ್ದೀರಿ. ಈ ಡಿ ಡಿ ಪಿ ಆಗ್ಲಿ, ಉಪಾಧ್ಯಾಯರಾಗ್ಲಿ, ಇಲ್ಲಿ ಇರ್ತಕ್ಕಂಥವ್ರ ಮೇಲೆ ಕ್ರಮ ತಗೋಬೇಕು ಅಂತೇಳಿ ನಾನು ಸಿ ಇ ಅವರಿಗೆ ತಿಳಿಸ್ತೇನೆ. You must take action on these people. ಯಾಕೆಂದ್ರೆ ನೋಡಿ, ಇಲ್ಲಿ ಕಾರ್ಯಕ್ರಮ ರೂಪಿಸಿರದೆ ಊರ್ನೂರ್ ಬಹಳ ಜನ ಇಲ್ವೇ ಇಲ್ಲ. ಊರ್ನೂರ್ ಕರಿಬೇಕಲ್ಲ, ನೀವು ನೀವೇ ಮಾಡ್ಕೊಳ್ಳೋದಾದ್ರೆ ನಾನ್ಯಾಕೆ ಬರ್ಬೇಕು? ನಾನ್ಯಾಕೆ ಬರ್ಬೇಕು ಇಲ್ಲಿಗೆ?
ನಾನಿಲ್ಲಿ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಸರ್ಕಾರ ಬಂದಂಗೆ, ಸರ್ಕಾರ ಬರ್ತಾ ಇದೆ ಅಂತ ಹೇಳಿದ್ರೆ ಊರಿನವ್ರಿಗೆ ಹೇಳ್ಬೇಕಲ್ವಾ, ಆ ಮಕ್ಕಳ ತಂದೆ ತಾಯಿಗಳಿಗೆ ಹೇಳ್ಬೇಕಲ್ವಾ? ಆದ್ರಿಂದ ಈ ಶಾಲೆಯಲ್ಲಿ ಸ್ಟ್ರೆಂತ್ ಕಡಿಮೆ ಆಗಿದೆ. ಯಾಕೆ ಸ್ಟ್ರೆಂತ್ ಕಮ್ಮಿ ಆಗ್ತಾ ಇದೆ? ಇಲ್ಲಿ ಯಾರು ಇಲ್ಲಿ ಪಾಠ ಮಾಡ್ತಕ್ಕಂಥ ಉಪಾಧ್ಯಾಯರು, ಉಪಾಧ್ಯಾಯಿನಿಯವರು ಇದ್ದಾರೆ, ಅವರು ಸರಿಯಾಗಿ ಪಾಠ ಮಾಡೋದಿಲ್ಲ ಅಂತ ಅರ್ಥ. That is an indication. If the strength is going down, that is an indication, first indication ಅದು. ಅದಕ್ಕಾಗಿ ನಾನು ಈ ಡಿ ಡಿ ಪಿ ಐಗೆ I give you a warning. Next time ಈ ಶಾಲೆಗಳಲ್ಲಿ, ಪ್ರತಿಯೊಂದು ಶಾಲೆನಲ್ಲೂ, ನಮ್ಮ ತಾಲೂಕಿನಲ್ಲಿರ್ಬೋದು, ಜಿಲ್ಲೆಯಲ್ಲಿ ಇರ್ಬೋದು, ಸ್ಟ್ರೆಂತ್ ಜಾಸ್ತಿ ಆಗೋದಕ್ಕೆ ಏನ್ ಕೆಲಸ ಮಾಡಬೇಕು ಅದನ್ನ ಮಾಡಬೇಕು. ಯಾವುದೇ ಕಾರ್ಯಕ್ರಮದಲ್ಲಿ, ನಾನು ಹೋಗುವಂತ ಯಾವುದೇ ಕಾರ್ಯಕ್ರಮದಲ್ಲಿ ಮಕ್ಕಳಿಂದ ನೀವು
news Karnataka ಒಂದು ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.